ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇದು ಗುಳ್ಗಾಯಿ ಅಂತ ಕರೀತಾರೆ ನಮ್ಮ ಕಡೆಗೆ. ನೀವೆಲ್ಲ ಏನಂತೀರಿ ನನಗೆ ಗೊತ್ತಿಲ್ಲ. ಗುಳ್ಗಾಯಿ ಸೌತಿಕಾಯಿ ಅಂತಲೇ ಕರಿತೀವ್ರಿ ನಾವು. ಇದ್ರದ್ದು ಪಲ್ಯ ಕೂಡ ಮಾಡ್ತೀವ್ರಿ ನಾವು. ಆದ್ರೆ ಇವತ್ತು ಸ್ವಲ್ಪ ಸ್ಪೆಷಲ್ಲಾಗಿ ಒಂದು ಚಟ್ನಿ ಮಾಡಿ ತೋರ್ಸಾತೇನೆ ರೀ ನಿಮ್ಗೆ. ಇದ್ರದ್ದು ಗುಳ್ಗಾಯ್ದು ಚಟ್ನಿ ಅಂತಲೇ ಕರೀತಾರೆ ಇದಕ್ಕೆ. ಹಾಗಿದ್ರೆ ಇದನ್ನ ಹೆಂಗೆ ಮಾಡೋದು ಅಂತೇಳಿ ನೋಡೋಣಲ್ರಿ. ಈಗ ನಾನು ಎರಡು ದೊಡ್ಡ ದೊಡ್ಡ ಗುಳ್ಗಾಯಿ ತೊಗೊಂಡೇನಿ ರೀ. ಇದ್ರದ್ದು ಮ್ಯಾಗಿನ ಸಿಪ್ಪೆ ಎಲ್ಲ ತೆಕ್ಕೊಂಬಿಡ್ರಿ. ತೆಕ್ಕೊಂಡು ಇದ್ರದ್ದು ಚಟ್ನಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ರೀ. ಭಾಳ ರುಚಿ ಆಕೈತ್ರಿ. ನೀವು ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ಮತ್ತು ಅನ್ನದ ಜೊತೆಗೆ ಬೇಕಂದ್ರೂ ಕಲಸ್ಕೊಂಡು ತಿನ್ಬೋದು ರೀ. ಭಾಳ ಮಸ್ತ್ ಆಗತ್ತೆ ರೀ. ಈಗ ನಾ ಮ್ಯಾಲಿಂದ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡೇನಿ ರೀ. ಈಗ ಇದನ್ನು ಕಟ್ ಮಾಡ್ಕೊತೀನಿ ನೋಡ್ರಿ. ಇದ್ರೊಳಗೆ ಸೌತೆಕಾಯ್ದೊಳಗೆ ಹೆಂಗೆ ಬೀಜ ಇರುತ್ತಲ್ರಿ, ಹಂಗೆ ಬೀಜನೇ ಇರ್ತೈತೆ ರೀ ಇದ್ರೊಳಗೆ. ಈಗ ಇದನ್ನೊಂದು ಸ್ವಲ್ಪ ಸಣ್ಣ ಸಣ್ಣ ಪೀಸಾಗಿ ಸ್ವಲ್ಪ ತೆಳ್ಳಗೆ ಕಟ್ ಮಾಡ್ಕೊಳ್ರಿ. ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಳ್ರಿ ಎಲ್ಲ ಸೌತೆಕಾಯಿಗಳನ್ನ. ನೋಡ್ರಿ, ಈ ಥರ ಎಲ್ಲನೂ ಕಟ್ ಮಾಡಿ ಇಟ್ಕೊರಿ. ಇದ್ರದ್ದು ಪಲ್ಯನೂ ಭಾಳ ಚಲೋ ಆಕೈತ್ರಿ. ನಾವು ಇದ್ರದ್ದು ಪಲ್ಯನೂ ಮಾಡ್ತೀವಿ ರೀ. ಆದ್ರೆ ಪಲ್ಯ ಮಾಡ್ಬೇಕಂದ್ರೆ ಇದು ಗುಳ್ಗಾಯಿ ಸ್ವಲ್ಪ ಎಳೆ ಇದ್ದಿರ್ಬೇಕು ರೀ, ಇಷ್ಟು ಬಲ್ತಿದ್ದಿರಬಾರ್ದು. ಆದ್ರೆ ಚಟ್ನಿಗೆ ಈ ಥರ ಬಲ್ತಿದ್ದ ಇದ್ರೆ ಚಲೋ ಆಕೈತ್ರಿ. ಇದು ಸ್ವಲ್ಪ ವಿಷ ಸವಿ ನೋಡಿ ಯೂಸ್ ಮಾಡ್ಕೊಳ್ರಿ, ಕೆಲವೊಂದು ಸಲ ಇಸ ಇರ್ತಾವೆ. ಮತ್ತು ಇಲ್ಲಿ ಒಂದು 4 ಬ್ಯಾಡಗಿ ಮೆಣ್ಸಿನ್ಕಾಯಿನ ನೆನೆ ಹಾಕ್ಕೊಂಡಿದ್ದೆ ರೀ ನಾನು. ಇದು ಒಂದು ತಾಸಾದ್ರೂ ನೀವು ನೆನೆಸ್ಕೋಬೇಕ್ರಿ, ಚಲೋ ತಾಗ ನೆನೆಬೇಕು ಇದು ಸ್ವಲ್ಪ. ಇದನ್ನು ಒಂದು ಸ್ವಲ್ಪ ಒಂದ್ರಾಗ ಎರಡು ಮಾಡ್ಕೊಳ್ರಿ ಅಂದ್ರೆ ಕುಟ್ಟೋದಕ್ಕೆ ಚಲೋ ಆಕೈತ್ರಿ. ಈಗ ಇದು ನೀವು ಕಡ್ಬತ್ ಕಲ್ಲಿದ್ರೆ ಅದ್ರೊಳಗನ ಮಾಡ್ಕೊಂಡ್ರೆ ಭಾಳ ಚಲೋ ಆಕೈತ್ರಿ ಚಟ್ನಿ. ಈಗ ಕಡ್ಬತ್ ಕಲ್ಲು ಇಲ್ಲ ನನ್ನ ಹತ್ರ, ನಾನು ಮಿಕ್ಸಿ ಒಳಗೆ ಮಾಡಿ ತೋರ್ಸಕತ್ತೇನೆ ನಿಮ್ಗೆ. ಮಿಕ್ಸಿ ಒಳಗೆ ಈ ಸೌತೆಕಾಯಿನೆಲ್ಲ ಹಾಕ್ಕೊಂಡೇನಿ ರೀ. ಒಂದು 7-8 ಬ್ಯಾಳಿ ಬೆಳ್ಳುಳ್ಳಿ ಹಾಕ್ಕೊಂಡೀನಿ. ಮತ್ತು ಇವು ಮೆಣಸಿನ್ಕಾಯಿನ ಕೂಡ ಹಾಕ್ಕೊಂಡೀನಿ ನೋಡಿರಿ, ನೆನ್ಸಿದ ಮೆಣಸಿನ್ಕಾಯಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ರಿ. ಒಂದು ಅರ್ಧ ಟೀ ಚಮಚ ಅಷ್ಟು ಜೀರಿಗೆ ಹಾಕ್ಕೊಳ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಮತ್ತು ಒಂದು ಸ್ವಲ್ಪ ಮೇಲೆ ನಿಂಬೆಹಣ್ಣನ್ನು ಸೇರಿಸ್ಕೊಳ್ರಿ. ನೀವು ಬೇಕಂದ್ರೆ ಸಕ್ಕರೆ ಅಥವಾ ಬೆಲ್ಲ ಸೇರಿಸ್ಕೋಬೋದು, ನಾನಿಲ್ಲಿ ಸೇರಿಸ್ಕೊಂಡಿಲ್ಲ. ನೀವು ಬೇಕು ಅಂದ್ರೆ ಸೇರಿಸ್ಕೊಳ್ರಿ. ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ತರಿ ತರಿಯಾಗಿನ ರುಬ್ಕೊಂಡು ಬರ್ರಿ. ತೀರಾ ಸಣ್ಣ ಏನು ಆಗೋದು ಬ್ಯಾಡ್ರಿ, ಸ್ವಲ್ಪ ತರಿ ತರಿಯಾಗಿದ್ರೆ ಚಲೋ ಆಕೈತ್ರಿ ಚಟ್ನಿ. ನೋಡಿರಿ, ಈ ರೀತಿಯಾಗಿ ನೋಡೋದಕ್ಕೆ ಸ್ವಲ್ಪ ಕೆಂಪು ಚಟ್ನಿ ಕಣ್ಣಾಗ ಕಾಣಿಸುತ್ತೆ ಇದು, ಆದ್ರೆ ಟೇಸ್ಟ್ ಮಾತ್ರ ಅದ್ಭುತವಾಗಿರ್ತೈತೆ ರೀ. ಭಾಳ ಅಂದ್ರೆ ಭಾಳ ಮಸ್ತಾಗುತ್ತೆ ನೋಡಿರಿ. ಈ ಥರ ತರಿ ತರಿಯಾಗಿ ರುಬ್ಕೊಂಡು ಇಟ್ಕೊಂಡೆ ನಾನು. ಈಗ ಇದನ್ನೊಂದು ಬೌಲಿಗೆ ತಕ್ಕೊಂತೇನೆ ನೋಡ್ರಿ. ಬಿಸಿ ಬಿಸಿ ಅನ್ನ, ತುಪ್ಪ ಮತ್ತು ಇದು ಚಟ್ನಿ ಹಚ್ಕೊಂಡು ತಿಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗಿರ್ತೈತೆ ರೀ. ಖಂಡಿತವಾಗ್ಲೂ ನೀವು ಈ ಥರ ಚಟ್ನಿನ ಒಮ್ಮೆಯಾರು ಟ್ರೈ ಮಾಡಿ ನೋಡಿರಿ. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆಗಂತೂ ಭಾಳ ಮಂದಿ ಪಲ್ಯನ ಮಾಡ್ತಾರೆ, ಇದ್ರದ್ದು ಚಟ್ನಿ ಮಾಡಿರೋದಿಲ್ಲ. ಅದಕ್ಕೋಸ್ಕರ ನಾನು ಎಲ್ಲರಿಗೂ ಚಟ್ನಿ ಮಾಡಿ ತೋರಿಸೀನಿ. ನಿಮಗೆಲ್ಲ ನಂದು ವೀಡಿಯೋ ಇಷ್ಟ ಆಗೈತಿ ಅಂದ್ಕೊಂಡೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.